Day two.
Guys ನೋಡಿ ಗಾಯ್ಸ್, ಈಗ ಟೈಮ್ ಬಂದು ಐದು ಗಂಟೆ. ಐದು ಗಂಟೆಗೆ ನಮ್ಮಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ.
ಅದು ಉಪ್ಸಾರು ಮುದ್ದೆ.
ಉಪ್ಸಾರು ಮುದ್ದೆ ಗೈಸ್, ಉಪ್ಸಾರು ಮುದ್ದೆ. ಈಗ ತಾನೇ ಜಸ್ಟ್ ಬಾದಾಮಿ ಹಾಲು ಕುಡ್ದು, ಈಗಾಗಲೇ ಉಪ್ಸಾರು ಮುದ್ದೆ ಬ್ಯಾಟಿಂಗ್. ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅನ್ನ ಪ್ರಸಾದವನ್ನು ಸೇವಿಸಬೇಕೆಂದು ನಮ್ಮಲ್ಲಿ ಕಳಕಳಿಯ ಮನವಿ. ನೋಡಿ ಗೈಸ್, ಪ್ಲೇಟ್ ಕೊಟ್ಟಿದ್ದಾರೆ, ಅಲ್ಲೋಗಿ ಮುದ್ದೆ. Piece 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 piece. ಓ, ಅಲ್ಲಿ ನೋಡಿ ಟ್ರೈಪಾಡ್ ಹಾಕೊಂಡವ್ರು ನಮ್ಮ ಥರ ಬ್ಲಾಗ್ ಮಾಡ್ತವ್ರೆ. ಅಲ್ಟಿ ಟ್ರೈಪಾಡ್ ಬ್ಲಾಕ್ಸ್ ಫುಲ್ಲು ಮುದ್ದೆ ಊಟ, ರಾಗಿ ಮುದ್ದೆ. ಬನ್ನಿ ನಾವು ಕೂಡ ಹೋಗಿ ಭರ್ಜರಿ ಬ್ಯಾಟಿಂಗ್ ಮಾಡೋಣ. ನೀವು ನಮ್ಮ ಬ್ಲಾಗಲ್ಲೆಲ್ಲ ಬಂದಿಲ್ಲ ಅಲ್ವಾ?
A few moments later.
ನೋಡಿ guys, day two of sunrise ತೋರಿಸ್ತಾ ಇದ್ದೀನಿ. ನೋಡಿ, ಡೇ ಟು ಆಫ್ ಸನ್ರೈಸ್. ಎಲ್ಲ ಪರಿಚಯವರೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ ಈಗ. ಗೈಸ್, ಈಗ ನಾವು ಒಂಟಿ ಮನೆಗೆ ರೀಚ್ ಆಗಿದ್ದೀವಿ ಗೈಸ್. ಇಲ್ಲಿ ನಮಗೆ ಫುಲ್ಲು ಪೀಸ್ ಆಗಿರುತ್ತೆ. ಪೀಸ್ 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 ಅಂತೀರ. ನೋಡಿ ಗಾಯ್ಸ್, ಈಗ ನಾವು ರೀಚ್ ಆಗಿದ್ದೀವಿ. ಸನ್ರೈಸ್ ನೋಡಿ, ಪೀಸ್ ಆಗಿದೆ ಗೈಸ್. ಇವತ್ತಿನ ಊಟ ಮುದ್ದೆ, ಉಪ್ಸಾರು, ಕಾಳು. ಗೈಸ್, ಈಗ ನಾವು ಒಂಟಿ ಮನೆಯಿಂದ ಹೊರಡ್ತಾ ಇದ್ದೀವಿ. ಈಗ ಕೌದಳ್ಳಿಗೆ ಹೋಗಿ ರೀಚ್ ಆಗಬೇಕು.
ಬ್ರೋ ಓರಿ bro,
What happen?
bro, ನಮ್ಮ ಎಣ್ಣೆ ಕಿಲೋ ತೆಗಿ ಬ್ರೋ. ಎಲ್ಲ ಚೆನ್ನಾಗಿ ಊಟ ಎರಡು ಅಂತ. ಬನ್ನಿ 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 ಬನ್ನಿ.
ಕೂಗ್ ಕೂಗ್ಬಿಡಿ ಕೂಗ್ಬಿಡಿ.
ಗೇಮ್
ಏ ಏ ಏ
ಮಾದಪ್ಪನ
ಏ.
ಗೈಸ್, ಈಗ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಮತ್ತೆ ಈಗ ಅವನ್ನೇ ಕೌದಳ್ಳಿಗೆ ಹೋಗಿ ರೀಚ್ ಆಗಬೇಕು. ಗೈಸ್ ನೋಡಿ, ಸನ್ಫ್ಲವರ್ ನೋಡ್ಬೋದು ನೀವು ಟ್ರೆಕ್ಕಿಂಗಿಗೆ ಬಂದರೆ. ಹಾ ಗೈಸ್, ಸಿಕ್ಕಾಪಟ್ಟೆ ಕಾಲಂತೂ ಫುಲ್ ನೋಡಿ, ನನ್ನ ಕಾಲು ಶೇಪ್ ಔಟ್ ಆಗ್ಬಿಟ್ಟಿದೆ. ಸೊ ಎಲ್ಲ ನೀರು ಕುಡ್ಕೊಂಡು ಈಗ ಬರ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಕಾಲು ನೋವು. ನೋಡಿ ಸನ್ಫ್ಲವರ್ ಸಕ್ಕದಾಗಿದೆ. ಸೂರ್ಯ ಆ ಕಡೆ ಐತೆ, ಸನ್ಫ್ಲವರ್ ಈ ಕಡೆ ಐತೆ,
ಮಾದಪ್ಪ ಈ ಕಡೆ.
ಮಾದಪ್ಪ ಈ ಕಡೆ ಐತೆ.
ತಗರ.
ಸೊ ಹಾಯ್ ಗೈಸ್, ಈಗ ನಾವು ಕೌದಳ್ಳಿಗೆ ಬಂದು ರೀಚ್ ಆಗಿದ್ದೀವಿ. ಎಲ್ಲ ಆಲ್ಮೋಸ್ಟ್ ಎಲ್ಲ ಮಲಿಕೊಂಡಿದ್ದಾರೆ.
ಗುಂಡಿ ಕೆಳಗಿಟ್ಲ.
ಸೊ ನಾವು ಕೂಡ ಮಲಗಿ ಈಗ ಟೈಮ್ ಬಂದು ನಮಗೆ ಒಂಬತ್ತು ಕಾಲು.
ಹ್ಞೂ. ಬೆನ್ನು ಕರೆಕ್ಟ್ ಆಯ್ತಾ?
ಸೊ ಈಗ ಒಂಬತ್ತು ಕಾಲಿಗೆ ನಾವಿಲ್ಲಿ ಮಲಗಿ ನಾಳೆ ಬೆಳಗ್ಗೆ ಎರಡು ಗಂಟೆಗೆ ಮತ್ತೆ ಸ್ಟಾರ್ಟ್ ಮಾಡಿ ತಾಳ್ಬೆಟ್ಟಕ್ಕೆ ರೀಚ್ ಆಗ್ತೀವಿ.
ಕರೆಕ್ಟ್ ಆಯ್ತಾ? ಬೆನ್ನು ಇಲ್ಲ ಈಗ.
ಸೊ ಬೆಳಗ್ಗೆ ಮೀಟ್ ಮಾಡೋಣ. So tata, bye.
three twenty-eight A M.
Hi guys, day four of our ಪಾದಯಾತ್ರೆಗೆ ಎಲ್ಲರಿಗೂ welcome ಅಂತ ಹೇಳ್ತಾ ನಾವು ಇವತ್ತು ತಾಳ್ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಗೈಸ್. ಫುಲ್ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ, ಇನ್ನೂ ಸಿಗ್ತಾನೆ ಇಲ್ಲ. ಕಾಲೆಲ್ಲ ಫುಲ್ ಊಸ್ಟ್ ಆಗ್ಬಿಟ್ಟಿದೆ ಗೈಸ್.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಸೊ ಗೈಸ್ ಹೋಗೋಣ. ಹೋದ್ ಸ್ವಲ್ಪ ಬೇಗನೆ ಎದ್ದೊಳಿಸ್ಬಿಟ್ರು. ನಿದ್ದೆ ಕರೆಕ್ಟಾಗಿ ಆಗಿಲ್ಲ,
ತಿರ್ಗಾ ಒಂದ್ಸಲ ಮಲಿಕೊಂಡು
ಮಲಿಕೊಂಡು
ಇವಾಗ ಎದ್ದಿದ್ದಾರೆ.
ಇದ್ದಿದ್ದಾರೆ.
ಹೌದು, ಅಷ್ಟೇ ಗೈಸ್, ಏನಿಲ್ಲ.
ಆಮೇಲೆ ಕೊಡ್ದವ್ರಂತ
ಕೊಡ್ತಾ ಬಂದ್ರು.
ಕೊಡ್ತಾ ಇದ್ರೆ ನೀ ತಗೊಬಂದ್ ಕೊಡ್ತೀನಿ ನಡ್ಕೊ ಬಂದು. ಆ ವಿಡಿಯೋ ಪ್ರೂಫ್ ಐತೆ, ಸಾಕ್ಷಿ ಮಾಡ್ತಾ ಇದ್ದೀನಿ. ಬಿಟ್ರೆ ಏನಂತೈತೆ? ನಿಂಗೆ ನಿಂಗೇನ್ ಹಾಕ್ಬೇಕು ಹೇಳಪ್ಪ, ಅದನ್ನೇ ಹಾಕ್ಸೋದ ಬೇಕಾರೆ.
ತುಪ್ಪನೇ ಅಲ್ವಾ ಹಾಕೋದು ಗೈಸ್.
ಓ ಅಣ್ಣಂದು ಬೇರೆ ಲ್ಯಾಂಗ್ವೇಜ್ ಬಂದ್ಬಿಡ್ತು, ಸೆನ್ಸರ್ ಹಾಕೋಣ ಬಿಡಿ ಗೈಸ್. ಹಣ ಎಡಭಾಗದಲ್ಲಿ ಇಲ್ಲಿ ಯಾವ್ದೋ ಚರಂಡಿ ಇದೆ. ಕಂಪ್ಲೀಟ್ಲಿ ಹನಿ ಬಿ ಸಿಗುತ್ತೆ, ಹನಿ ಸಿಗುತ್ತೆ. ಹನಿ ಬಿನ ಇಲ್ಲೇ ಇವರು ಇದು ಮಾಡಿ ಹನಿನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ ಗೈಸ್. ಇಲ್ಲಿ ಬಂದರೆ ನಿಮಗೆ ಕರ್ನಾಟಕ ಜೇನು ಸಾಕಾಣಿಕೆ ಕೇಂದ್ರ ಸಿಗುತ್ತೆ ನೋಡಿ, ಸಕ್ಕದಾಗಿರುತ್ತೆ ಈ ಥರ ಗೈಸ್. ನೋಡಿ ಕಲ್ಲಂಗಡಿ ಹಣ್ಣು ಕೊಡ್ತಾ ಇದ್ದಾರೆ.
ನೋಡಿ ಗೈಸ್, ಬನ್ನಿ ಗೈಸ್, ಕಲ್ಲಂಗಡಿ ಹಣ್ಣು ತಿನ್ಕೋಗೋಣ.
ಉಗೇ ಮಾದಪ್ಪ, ಉಗೇ ಮೈಕಾರ, ಉಗೇ ಚಲಾಟಗಾರ, ಉಗೇ ಅಂದವ್ರಿಗೆ, ಉಗೇ ಅಂದವ್ರಿಗೆ. ಅಲ್ಲಿ ನೋಡು, ಇಲ್ಲಿ ನೋಡು, ಈ ಕಡೆ ನೋಡು, ಈ ಕಡೆ ನೋಡು, ಮೇಲೆ ನೋಡು, ಕೆಳಗೆ ನೋಡು, ಯಾರ ನೋಡಲು, ಯಾರ ಬೇಡಲು, ಯಾರ ಮಕ್ಕಳು, ಯಾರ ಬುದ್ಧಿ, ಯಾರ ಪರುಸೆ, ಯಾರ ಜೋಳಿಗೆ, ಯಾರ ಬೆತ್ತ, ಯಾರ ಭಕ್ತರು.
ಮಾದಪ್ಪ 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 ಮಾದಪ್ಪನ್ ನೋಡಲು, ಮಾದಪ್ಪನ್ ಬೇಡಲು, ಮಾದಪ್ಪನ್ ಮಕ್ಕಳು, ಮಾದಪ್ಪನ್ ಬುತ್ತಿ, ಮಾದಪ್ಪನ್ ಪರುಸೆ, ಮಾದಪ್ಪನ್ ಜೋಳಿಗೆ, ಮಾದಪ್ಪನ್ ಬೆತ್ತ, ಮಾದಪ್ಪನ್ ಭಕ್ತರು. ನೋಡಿ ಗೈಸ್, ಭರ್ಜರಿ ರಣ ಬೇಟೆ ನಡೆಸ್ತಾ ಇದ್ರಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಬನ್ನಿ ಗೈಸ್, ಈಗ ಒಂದು ಟರ್ನ್ ಎತ್ಕೊಂಡ್ರು ಅಂದ್ರೆ ತಾಳ್ಬೆಟ್ಟ ರೀಚ್ಡ್. ನೋಡಿ ಗೈಸ್, ನಮ್ಮ ಮಾವ ಅವರು ಫುಲ್ ಊಸ್ಟಾಗ್ಬಿಟ್ಟಿದ್ದಾರೆ, ಕಾಲಂತೂ ಎಲ್ಲ ಸಾಕು ಸಾಕು ರೇಂಜ್ಗೆ ಹೊರಟೋಗ್ಬಿಟ್ಟಿದ್ದಾರೆ. ನಾವು ಕೂಡ ಈಗ ಪೀಸಾಗಿ ಹೋಗ್ತಾ ಇದೀವಿ. ನೋಡಿ ಗೈಸ್, ಯಾವ ಬ್ರ್ಯಾಂಡ್ ಚಪ್ಪಲ್ ಬೇಕು ಬನ್ನಿ ಕಲೆಕ್ಟ್ ಮಾಡ್ಕೊಳ್ಳಿ, ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಸಿಗುತ್ತೆ ಫುಲ್ಲು. ಫೈನಲಿ ಗೈಸ್, ಮೂರು ದಿವಸಗಳ ಕಾಲ ನಡೆದು ನಾಲ್ಕನೇ ದಿವಸಕ್ಕೆ ಬೆಟ್ಟಕ್ಕೆ ಬಂದಿದ್ದೀವಿ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ನೀವೇ ನೋಡ್ಬಿಡಿ. ನೋಡಿ ತಾಳ್ ಬೆಟ್ಟ ಕಾಣ್ತಾ ಇದೆ, ರೀಚ್ ಆಗಿದ್ದೀವಿ ಈಗ. ಇಲ್ಲಿಂದ ನೋಡಿ ಬೋರ್ಡ್ ಕೂಡ ಹಾಕಿದ್ದಾರೆ, ಮಹಾಶಿವರಾತ್ರಿ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿಂದ ಡೈರೆಕ್ಟ್ ಬೆಟ್ಟ ಗೈಸ್. ಏಳು ಬೆಟ್ಟ ಹತ್ತಿ ಏಳು ಬೆಟ್ಟ ಎಳೆದು ನಮ್ಮ ಮಾದಪ್ಪನ ದರ್ಶನ ಮಾಡಿಬಿಟ್ರೆ ಇವತ್ತು ಸಂಜೆ ಅಷ್ಟರಲ್ಲಿ ಒಳ್ಳೆ ನೆಮ್ಮದಿ. ಎಲ್ಲರೂ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಹೋಗಿರ್ತೀರಾ, ಆದ್ರೆ ಸಾಲೂರು ಮಠದ ಎದುರುಗಡೆ ಇರೋ ದೇವಸ್ಥಾನಕ್ಕೆ ಕೆಲವೊಬ್ರು ಹೋಗ್ತಾರೆ, ಕೆಲವೊಬ್ರು ಹೋಗಲ್ಲ. ಏನಕ್ಕೆ ನೀವು ಅಲ್ಲಿಗೆ ಹೋಗ್ಬೇಕು ಅಂತ ನಾನು ಇವತ್ತಲ್ಲಿ ತಿಳಿಸ್ಕೊಡ್ತೀನಿ. ಈ ಮಹದೇಶ್ವರ ಸ್ವಾಮಿಯವರು ಮೊಟ್ಟ ಮೊದಲ ಬಾರಿಗೆ ತಪಸ್ ಮಾಡಿದ ಜಾಗ ಇದು. ಸ್ವಾಮಿಯವರು ತಪಸ್ ಮಾಡ್ತಾ ಇರ್ಬೇಕಾದ್ರೆ ಸರ್ಪ ಗಾವಲಾಗಿ ನಿಂತಿರೋದು ಮಾರ್ಕ್ ಕೂಡ ಅಲ್ಲಿ ಕಾಣತ್ತೆ.
ತಪಸ್ ಮಾಡ್ಬೇಕಾದ್ರೆ ಸರ್ಪ ಬರ್ತಿದಂತ ಸ್ಥಳ ಮೇಲ್ಗಡೆಯಿಂದ ಹುತ್ತ ಮುಚ್ಚಾಗಿದೆ, ಕಲ್ಲುಗೊಂಡು ಬಿದ್ದಿ. ಇದು ಮಹೇಶ್ವರ ಸ್ವಾಮಿ ಅವರು ಕೆರಡೆ ಹಾಸ್ಕ ತಪಸ್ ಮಾಡಿದಳು. ಈ ಚರ್ಮ ತಲೆ ಮೇಲೆ ಇಟ್ಟರೆ ಮನ್ಸಲ್ಲೇನೆ ಕೆಲಸ ಕಾರ್ಯ ಏನ್ ನೆನ್ಸ್ಕೊಂತೀರ ಎಲ್ಲ ಒಳ್ಳೇದಾಗುತ್ತೆ. ದೇವ್ರ ಮುಂದ್ಗಡೆ ನಿಮ್ ದೃಢ ಭಕ್ತಿ ಕಾಣಿಕೆ ಇಟ್ಟು ಇಡ್ಸೋರು ಇಡ್ಸ್ಕೊಳ್ಳಿ ಇಡ್ಸ್.
ಈಗ ನಿಮ್ಗೂ ಕೂಡ ಗೊತ್ತಾಯ್ತಲ್ಲ, ನೆಕ್ಸ್ಟ್ ಟೈಮ್ ಹೋದಾಗ ಮಿಸ್ ಮಾಡ್ಕೋಬೇಡಿ. ಸೊ ಗೈಸ್, ಇಲ್ಲಿಂದ ನಮ್ಮ ಮಾದಪ್ಪ ಅವರು ಬಸಪ್ಪ ಮತ್ತೆ ಸರ್ಪಕ್ಕೆ ಚಾಲೆಂಜ್ ಕೊಟ್ಟಿರ್ತಾರೆ. ಏನಪ್ಪ ಅದು ಚಾಲೆಂಜ್ ಅಂದ್ರೆ, ಯಾರು ಫಸ್ಟು ಮೇಲಕ್ಕೆ ಅವ್ರ ಪಾದಕ್ಕೆ ಯಾರು ಫಸ್ಟ್ ಬರ್ತಾರೆ ಅಂತ. ಆಗ ನೋಡಿದಾಗ ಬಸಪ್ಪನೇ ಬೇಗ ಹೋಗಿರ್ತಾರೆ ಗೈಸ್. ಇದು ಬಸಪ್ಪನ ರೂಟೆ ನಾವು ಹೋಗೋದು. ಸ್ನ್ಯಾಪ್ ಅಲ್ಲ, ಸ್ನ್ಯಾಪ್ ಅಲ್ಲ ಸ್ವಾಮಿ, ವಿಡಿಯೋ ಯೂಟ್ಯೂಬು. ನೋಡಿ ಗೈಸ್, ಜ್ಯೂಸು ಐಸ್ ಕ್ರೀಮು ಮಜ್ಜಿಗೆ ಕೊಡ್ತಾ ಇದ್ರೆ. ಜನ ಸಾಗರ ಗೈಸ್, ಜನ ಸಾಗರ. ಆಯ್ ಹೇಳ್ಬಿಡಿ.
ಹಾಯ್.
ಗೈಸ್ ನೋಡಿ, ಆ ರೋಡಿಂದ ಬಂದು ಇಲ್ಲಿ ತನಕ ಬಂದಿದ್ದೀವಿ ಗೈಸ್. ಗೈಸ್ ನೋಡಿ, ಮಹದೇಶ್ವರನ ಬೆಟ್ಟ. ಗೈಸ್ ನೋಡಿ ಗೈಸ್, ಎಲ್ಲ ಬಣ್ಣ ಬಳ್ಕೊಂಡು ಗೈಸ್. ಗೈಸ್ ಎಲ್ಲ ತೋರಿಸಿ ಗೈಸ್. ಗೈಸ್ ಬಣ್ಣದ ಜೊತೆ ಇನ್ನೊಂದು ತುಟಿ ಮೇಲೆ ಬಣ್ಣನೂ ಕಾಣ್ತಾ ಇದೆ ನೋಡಿ ಗೈಸ್. ಗೈಸ್ ನೋಡಿ, ಸಕ್ಕತ್ತಾಗಿ ಕುಂತಿದ್ದಾರೆ ನಮ್ಮ ಮಾದಪ್ಪ ಹುಲಿ ವಾಹನದ ಮೇಲೆ. ಗೈಸ್ ನೋಡಿ ಗೈಸ್, ಈಗ ನಾವು ನಾಲ್ಕು ದಿವಸಗಳ ಸತತವಾದ ಕಾಲ್ನಡಿಗೆಯಿಂದ ನಡ್ಕೊ ಬಂದು ನಮ್ಮ ಮಾದಪ್ಪನ ಪಾದಯಾತ್ರೆ ಸಂಪೂರ್ಣಗೊಳಿಸಿದೀವಿ. ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಆಲ್ಮೋಸ್ಟ್ ಅಂದರೆ almost ninety nine percent nine. ಈಗ ನಮ್ಮ ನಡ್ಕೊ ಬಂದಿರೋರಿಗೆ ಸಪ್ರೇಟ್ ರೂಟ್ ಇರುತ್ತೆ ಗೈಸ್, ಇವ್ರಿಗೆ ಸಪ್ರೇಟ್ ರೂಟ್ ಇರುತ್ತೆ, ನೀವು ಕಾಣ್ಬೋದು ನೋಡಿ. ಆ ಕಡೆಯಿಂದ ಅವರು, ಈ ಕಡೆ ನಾವು ಹೋಗ್ತಾ ಇರ್ತೀವಿ. ಸೊ ಬನ್ನಿ, ಮಾದಪ್ಪನ ದರ್ಶನ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ ಗೈಸ್. ನೋಡಿ ಗೈಸ್, ನಮ್ಮ ಪಾದಯಾತ್ರೆ ಅವ್ರಿಗೆ ಈ ಥರ ಸಪ್ರೇಟ್ ಲೈನ್ ಇರುತ್ತೆ, ನೀವು ನೋಡ್ಬೋದು. ನಾವೇ ಸಪ್ರೇಟಾಗಿ ಹೋಗ್ತೀವಿ, ಸಪ್ರೇಟಾಗಿ ಬರ್ತೀವಿ. ನಾವೇ ಒಂಥರ ಡಿಫ್ರೆಂಟು, ಬೇರೆಯವರೆಲ್ಲ ಇನ್ನೂ ಡಿಫ್ರೆಂಟ್ಗಳು. ಗೈಸ್ ಈಗ ನಾವು ಒಳಗೆ ಎಂಟ್ರ್ ಆಗಿದ್ದೀವಿ. ಸೊ ದರ್ಶನಕ್ಕೆ ಸೊ ನಮ್ಗೆ ಸಪ್ರೇಟ್ ಕ್ಯೂ ಇರುತ್ತೆ ಅನ್ನಲ್ಲ, ಈ ಥರ ಲಾಕ್ ಮಾಡ್ಬಿಡ್ತಾರೆ. ಇದಕ್ಕೀಗ
ಭಕ್ತ ಮಾತೆಯಲ್ಲಿ ಪ್ರಾರ್ಥನೆ. ಒಂದು ಮಗು ತಪ್ಪಿಸಿಕೊಂಡು ದೇವಸ್ಥಾನ.
ಗೆ ಮಾದಪ್ಪ, ಗೆ ಮೈಕಾರ, ಗೆ ಚೆಲ್ಲಾಟ್ಗಾರ, ಗೆ ಸಂಪತ್ಗಾರ. ನಾಳೆ ಗೈಸ್, ಏ ನಾಳೆ ನಾಳೆ ನೋಡಿ ಗೈಸ್, ನಮ್ಮ ಮಾವನ ಪರಿಸ್ಥಿತಿ ನೋಡಿ ಗೈಸ್. ಈ ರೇಂಜ್ಗೆ ಈಗಲೇ ಈ ರೇಂಜ್ಗೆ ಗೈಸ್,
ನನ್ನ ಕೈಯಲ್ಲಿ ಆಯ್ತಾ.
ನೆಕ್ಸ್ಟ್ ಇನ್ಯಾವ ರೇಂಜ್ಗೆ ಗೈಸ್ ಇದು? ಈಗಲೇ ಈ ರೇಂಜು.
ಲೆವೆಲ್.
ಸೊ ಈಗ ಗಾಯ್ಸ್ ಫೈನಲಿ ದರ್ಶನ ಮುಗೀತು. ದರ್ಶನ ಮುಗಿಸ್ಕೊಂಡು ಈಗ ಪೀಸ್ ಆಗಿ ಮಲಿಕೊಳಕ್ ಹೋಗ್ತಾ ಇದೀವಿ.
ಅದೇ ಮನಿಕೊಳ್ಳೋದು ಅಲ್ಲಿ ನಾವು ಅಲ್ಲಿ ಅಲ್ಲಿ ಗುರು.
ಅದೇ ಮಲಿಕೊಳ್ಳೋದಲ್ಲೇ ಅಲ್ಲಿ A C A C room guys, full palace. ಹೆಂಗಪ್ಪ ಅಂದ್ರೆ ಹೆಂಗಿರ್ತದಂದ್ರೆ ವಿ ಐ ಪಿ ಲಾಡ್ಜು. ಯಾರ್ ಬೇಕಾರ್ ಬರ್ಬೋದು, ಯಾರ್ ಬೇಕಾರ್ ಒಯ್ತಾ ಇರ್ಬೋದು. ಸೊ ಗೈಸ್ ಬನ್ನಿ ಇಲ್ಲಿಂದ ಫಸ್ಟ್ ಹೋಗಿ ಊಟ ಮಾಡಿ ಶಿವ ಅಂತ ಮಲ್ಗೋಣ. ನೋಡಿ guys, video call guys.
ಇದು ರೋಹನು ಮನಿಕಂದಿದ್ದೀವಿ.
ನೋಡಿ ಗೈಸ್, ಟಾರ್ಚ್ ಹಾಕೊಂಡು ವಿಡಿಯೋ ಕಾಲ್ ಮಾಡ್ತಾ ಇದೀವಿ ಗೈಸ್.
ಆ ಕಾಣ್ತಾ ನಮ್ಮ ಕಣ್ ನಮ್ಮ ಕಾಣ್ತಾ ಇಲ್ಲ. ಹಾ, ಮನ್ಗಿ ಮನ್ಗಿದ್ದೀವಿ. ಹಾ,
Hello guys, day five of our ಪಾದಯಾತ್ರೆಗೆ ಎಲ್ಲರಿಗೂ welcome ಅಂತ ಹೇಳ್ತೀನಿ.
ಹೇಳಿ ಬಾಯ್.
ಗೈಸ್ ಈಗ ಎಲ್ಲ ನಾಷ್ಟ ಮಾಡಿ ಬೆಳ್ ಬೆಳಗ್ಗೆನೆ ಟೀ ಕುಡಿಯಕ್ಕೆ ಬಂದಿದ್ದೀವಿ.
ಟೀ ಸೊಪ್ಪು ಹಾಕಿ ಟೀ ಕೊಟ್ಟವ್ರೆ. ರೂಪಾಯಿ ಕೊಡಿ ಕಾಫಿ ಕೊಟ್ಟವ್ರೆ.
ಇವ್ ನೆಮ್ಮದಿಯಾಗಿ ಟೋಪಿ ಹಾಕಿ ಟೀ ಕುಡಿತಾನೆ. ಸೊ ಗೈಸ್ ಬನ್ನಿ ಟೀ ಕುಡಿಯೋಣ. ಅದಾಗಲೇ ಕುಡಿದ್ಬಿಟ್ಟವ್ರೆ ಗೈಸ್. ನೋಡಿ ಗೈಸ್, ಅವ್ರು ನಮ್ ನೋಡ್ಕೊಂಡು ಎಕ್ತಾವ್ರೆ. ಸೊ ಗೈಸ್ ಬನ್ನಿ ಇಲ್ಲಿಂದ ಟೀ ಕುಡ್ಕೊಂಡು ಫಾರಿಂಗ್ ಹೋಗೋಣ. ಬನ್ನಿ ಗೈಸ್, ಊನೋ ಕಾರ್ಡ್ ಆಡ್ತಾ ಇದೀವಿ ಈಗ ಟೈಮ್ ಪಾಸ್ಗೆ.
ಏ ಇರೋ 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 ಒಂದು ನೀವ್ ಬರಲ್ವನಾ?
ಎರಡು ಪಕ್ಕಕ್ಕೆ ಅಲ್ಲೇ ತಳ್ಬಿಡು.
ನೋಡಿ ಗೈಸ್, ಎಲ್ಲ ಫುಲ್ ಟೆಂಟ್ ಹಾಕೊಂಡು ಬಿಸಿಲಿಗೆಲ್ಲ ಮಲಿಕೊಂಡಿದ್ರೆ ನಾವು ಈಗೆಲ್ಲ ಫುಲ್ ಪೀಸಾಗಿ ಓನೋ ಕಾಡು ಆಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದೀವಿ ಗೈಸ್. ಸೊ ಗಾಯ್ಸ್, ಇದೆ ಸಾಲೂರು ಮಠದ ಎಂಟ್ರೆನ್ಸು. ಇಲ್ಲಿಂದ ಆ ಸೈಡಲ್ಲಿರೋ ಸಾಲೂರು ಮಠ. ಸೊ ಬನ್ನಿ ಹೋಗೋಣ ಗಾಯ್ಸ್. ನೋಡಿ, ಈಗ ನಾವು ಸಾಲೂರು ಮಠಕ್ಕೆ ಎಂಟ್ರಿ ಆಗಿದ್ದೀವಿ. ನೋಡಿ, ಸಾಲೂರು ಮಠಕ್ಕೆ ಬಂದ ತಕ್ಷಣ ತಣ್ಣಗಾಗತ್ತೆ ಗಾಳಿ ಬೀಸ್ತಾ. ಏನಂತೀರಾ ಬ್ರೋ? ಸೊ ಗಾಯ್ಸ್ ನೋಡಿ, ಈಗ ಸಾಲೂರು ಮಠದ ದೇವಸ್ಥಾನ ಇದೇನೆ. ಗೈಸ್ ಇದೇನೆ ಗೈಸ್ ನೋಡಿ,
ಅಣ್ಣ ತಲೆ ಮೇಲೆ ಹಾಕ್ಬೇಕು.
ಏ ತಲೆ ಮೇಲೆ ಹಾಕ್ಬೇಕು.
ಏಯ್ ತಲೆ ಮೇಲೆ ಹಾಕಿಸ್ಕೋಕಣ.
ಸರ್ ಕೊಡಿ ಎರಡು ರುದ್ರಾಕ್ಷಿ.
ಓ ನಿಶನಿ ಈ ಥರ ಎಲ್ಲ ಕೇಳ್ಕೊಬಿಡು.
ಮನಸ್ಸಲ್ಲಿ ಏನಾರ ಅನ್ಕೊಂಡ್ರೆ ಏನಾರ ಆಯ್ತದೆ ಅಂತಂದರೆ ತಿರ್ಗ್ದಂಗೆ ಆಯ್ತು.
ಹಾಂ ಅಲ್ಲಿ
ಸೊ ಗಾಯ್ಸ್, ಈಗ ಸಾಲೂರು ಮಠದಿಂದ ಈಚೆ ಹೋಗ್ತಾ ಇದ್ದೀವಿ. ಈಗ ನಮ್ಮ ಪ್ರಕಾಶ್ ಸರ್ಗಳು, ಸ್ವಾಮಿಗಳು ಯಾವುದೋ ದೇವಸ್ಥಾನ ಕರ್ಕೊ ಹೋಗ್ತಾ ಇದ್ದಾರೆ. ಆ ದೇವಸ್ಥಾನದ ಸ್ಪೆಷಾಲಿಟಿ ಏನು ಹೇಳಿ ಸರ್? ಆಯ್ತು
ಅಲ್ಲಿ ಮಾದಪ್ಪನವರು ಧ್ಯಾನ ಮಾಡಿರೋದು, ಹುಲಿ ಚರ್ಮ ಹಾಸ್ಕೊಂಡು ಅದು ಐತೆ, ಹುತ್ತ ಐತೆ. ಈಗ ಹೋಗೋಣ ಬನ್ನಿ ನೋಡೋಣ.
ಬನ್ನಿ ಗೈಸ್, ಈಗ ಅಲ್ಲಿ ಹೋಗೋಣ ನೋಡೋಣ.
ಎಲ್ಲಿದ್ದೆ ಇಲ್ಲಿ ತನಕ?
ಎಲ್ಲೂ ಇಲ್ಲ, ಅಣ್ಣಳ್ಳಿ ಬ್ರೋ.
ಅಂಗಡಿಲೇ ಇದ್ದೆ, ಕಾಡಲ್ಲಿ ದನ ಮೇಯ್ಸ್ಕೊಂಡು ಜನಗಳು ನೀರು.
ಸೊ ಗಾಯ್ಸ್, ಈ ದೇವಸ್ಥಾನಕ್ಕೆ ಈಗ ಹೋಗ್ತಾ ಇರೋದು. ಇಲ್ಲಿ ಮಹದೇಶ್ವರ ಸ್ವಾಮಿಯವರು ತಪಸ್ ಮಾಡಿ ಇದ್ದಿರೋದು. ಸೊ ಗೈಸ್ ಬನ್ನಿ, ನಮ್ಮ ಮಾದಪ್ಪ ಸ್ವಾಮಿಯವರು ಕೂತು ತಪಸ್ ಮಾಡಿರೋ ಜಾಗಕ್ಕೆ ಕರ್ಕೊ ಹೋಗ್ತಾ ಇದ್ದೀನಿ ಈಗ. ಇದೇ ಆ ಜಾಗ ನೋಡ್ಕೊಳ್ಳಿ. ಸೊ ಗಾಯ್ಸ್, ಇದೇನೆ ನಮ್ಮ ಮಹದೇಶ್ವರ ಸ್ವಾಮಿಯವರು ಬಂದು ಇಲ್ಲಿ ತಪಸ್ ಮಾಡಿರೋ ಜಾಗ.
ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ಇಲ್ಲಿ ತಪಸ್ಸು ಮಾಡಿ.
ಬನ್ನಿ ಒಳಗಡೆ ಬನ್ನಿ ಬನ್ನಿ ಸರ್, ಬರ್ತೀರಾ ಇಲ್ಲಿಗೆ?
ಕ್ಯಾಮ್ರಾ ಆಫ್ ಮಾಡಿ, ಆ ಕಡೆ ಒಂದು ಸೈಡ್ ನೋಡಿ. ಮಹೇಶ್ವರ ಸ್ವಾಮಿ ಅವರು ಮೊಟ್ಟ ಮೊದಲು ತಪಸ್ ಮಾಡ್ಬೇಕಾದ್ರೆ ಸರ್ಪ ಬರ್ತೀವಿ ಅಂತ ಸ್ಥಳ ಮೇಲ್ಗಡೆಯಿಂದ ಹುತ್ತ ಮುಚ್ಚಾಗಿದೆ, ಕಲ್ಲುಗೊಂಡು ಬಿದ್ದಿ. ಇದು ಮಹೇಶ್ವರ ಸ್ವಾಮಿ ಅವರು ಕೆರಡೆ ಹಾಸ್ಕ ತಪಸ್ ಮಾಡಿದ್ರು. ಈ ಚರ್ಮ ತಲೆ ಮೇಲೆ ಇಟ್ಟರೆ ಮನ್ಸಲ್ಲೇನೆ ಕೆಲಸ ಕಾರ್ಯ ಏನ್ ನೆನ್ಸ್ಕೊಂತೀರ ಎಲ್ಲ ಒಳ್ಳೇದಾಗುತ್ತೆ. ದೇವ್ರ ಮುಂದ್ಗಡೆ ನಿಮ್ ದೃಢ ಭಕ್ತಿ ಕಾಣಿಕೆ ಇಟ್ಟು ಇಡ್ಸೋರು ಇಡ್ಸ್ಕೊಳ್ಳಿ, ಇಡ್ಸ್ಕೊತೀರ.
ಗೈಸ್ ಟೀ ಗೈಸ್, ಈಗ ನಾವು ದರ್ಶನ ಮುಗಿಸ್ಕೊಂಡು ಕಾಫಿ ಟೀ ಕುಡಿಯಕ್ಕೆ ಬಂದಿದ್ದೀವಿ ಗೈಸ್. ಮೂವತ್ತೆಂಟು ರೂಪಾಯಿ, ಮೂವತ್ತೆಂಟು ನಲವತ್ತೆಂಟು ಅಷ್ಟೇ ಗೈಸ್. ನೋಡಿ ಗೈಸ್, ನಾವೀಗ ಟೆಂಪರ್ ಗ್ಲಾಸ್ ಹಾಕ್ಸಕ್ ಬಂದಿದ್ದೀವಿ. ಒಂದು ತಗೊಂಡ್ರೆ ಒಂದು ಫ್ರೀ ಅಂತ ಆಫರ್ ಮಾಡ್ತಾ ಇದ್ದಾರೆ ಸಾವಿರ ಮಠದ ಹತ್ರ. ನೋಡಿ ಗೈಸ್, ಇಲ್ಲಿ ನಮ್ಮ ಮಾದಪ್ಪ ಸ್ವಾಮಿ ಅವರ ತ್ರಿಶೂಲನ ಒರಗಿಸಿ ಇಲ್ಲಿ ಜಡೆಗಳನ್ನ ನೋಡಿ, ಬರೆ ಬರೆಗಳ ಥರ ನೋಡ್ಬೋದು ನೀವು. ಇಲ್ಲಿ ಜಡೆನ ಒಣಗಿಸಿರೋ ಜಾಗ ಇದು ಗೈಸ್. ನೋಡಿ ಗೈಸ್, ಜಾತ್ರೆ.
ಮಕ್ಳು ತಗೋಯ್ತೀನಿ ಆಂಟಿ, ಮುಂದಿನ ವರ್ಷಕ್ಕೆ ರೇಟ್ ಕಮ್ಮಿ ಮಾಡಿ ಮಕ್ಳು ತಗೋಯ್ತೀನಿ.
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಮುಂದಿನ ವರ್ಷಕ್ಕೆ
ರೇಟ್ ಕಮ್ಮಿ ಮಾಡ್ರಿ, ಮಕ್ಳಿಗೆಲ್ಲ ತಗೋಯ್ತೀನಿ.
ಆಂಟಿ ಬೋರ್ ಇಲ್ಲ ಇಲ್ಲ ಬೋರ್. ನೂರು ರೂಪಾಯಿ ವಾಚ್ ತಗೊಳ್ಳೋಣ ಬೈ. ನೂರು ರೂಪಾಯಿಂದ ಬೈ, ನೂರು ರೂಪಾಯಿ ಬೈ. ಫಾಸ್ಟ್ ಟ್ರ್ಯಾಕ್ ನಮ್ಮ ಬೈ, ಫಾಸ್ಟ್ ಟ್ರ್ಯಾಕ್ ನೂರು ರೂಪಾಯಿ ತಗೊಳ್ಳಿ ಬೈ. ಬೈ ನೂರು ರೂಪಾಯಿ ತಗೊಳ್ಳಿ ಬೈ. ಎಂಬತ್ತು ರೂಪಾಯಿ ಮಾಡಿಸ್ಕೊಡ್ತೀನಿ ತಗೊಳ್ಳಿ ಬೈ.
ನರಸಿಂಹಸ್ವಾಮಿ, ಇದು ನ್ಯಾಯನಾ? ಆ ಮೋಸ ಮಾಡಿರೋರು ಒಳಗ್ ಬಿಟ್ಟು ಮೋಸ ಮಾಡಿದ್ರೆ ಈಚೆ ಹಾಕ್ತಾರೆ ನರಸಿಂಹಸ್ವಾಮಿ.
ವಿಸಿಲುಡಿ ಪ್ರಜು, ವಿಸಿಲುಡಿ. ನೋಡಿ ಗಾಯ್ಸ್, ಇಪ್ಪತ್ತು ರೂಪಾಯಿ ಬಲೂನ್ ತಗೊಳ್ಳಿ ಸರ್ ನಮ್ಮ ಕಡೆಯಿಂದ. ಹಾಯ್ ಗಾಯ್ಸ್, ಈಗ ತಾನೇ ಜಸ್ಟ್ ನಮ್ಮ ಮಾವ ಅವರು ಮೈಸೂರಿಂದ ಈಗ ಬಂದಿದ್ದಾರೆ ತಾಳ್ಬೆಟ್ಟ ಹತ್ಕೊಂಡು ನಮ್ಮ ಮಾದಪ್ಪನ ದರ್ಶನ ಮಾಡ. ಸೊ ಗಾಯ್ಸ್ ಬನ್ನಿ, ಈಗಿಂದ ಬ್ಲಾಗ್ ಅಲ್ಲಿ ನಮ್ಮ ಮಾವ ಅವ್ರು ಕೂಡ ಇರ್ತಾರೆ. ಮಾದಪ್ಪ ಓಕೆ ಬನ್ನಿ ಗೈಸ್, ಜಾತ್ರೆನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರೋಣ. ನೋಡಿ ಗೈಸ್, ಕಂಪ್ಯೂಟರ್ ಜಾತಕ ಕೇಳ್ತಾ ಇದೀವಿ ಈಗ. ನಮ್ ಸಾಗರ್ ಬ್ರೋ ಟ್ರೈ ಮಾಡ್ತಾ ಇದಾರೆ. ಗೈಸ್, ಗೋಬಿ ತಿನ್ನಕ್ ಬಂದಿದ್ದೀವಿ ಮಹದೇಶ್ವರ ಬೆಟ್ಟದಲ್ಲಿ. ಎಲ್ಲೇ ಹೋದ್ರೂ ಗೋಬಿ ಬಿಡಕ್ಕಾಗಲ್ಲ, ಅದಕ್ಕೋಸ್ಕರ ಗೋಬಿ ತಿಂತಾ ಇದ್ದೀವಿ. ಆ ಬೈ ನಿಂತ್ಕೊಳ್ಳಿ ಬೈ, ಬೆಂಕಿ ಬೈ. ನೋಡಿ ಗೈಸ್, ಎಲ್ಲರೂ ಗೋಬಿ ತಿಂತಾ ಇದಾರೆ. ಬೈ ಸಾಕಾ ದೊಡ್ಡ ಬಾಂಡ್ಲಿ ನಿಮ್ಗೆ?
ತುಪ್ಪ ಹಾಕೋಣ, ತುಪ್ಪ ತುಪ್ಪ.
ಅವರೇ ಬಿಳಿ ದೋಸೆ.
ನೋಡಿ, ಕೇಸರಿ ಬಾತು ಇದು, ಟೊಮೆಟೊ ಬಾತು.
ಹಾ.
ಬೇರೆ ಬಾತ್ ಗೊತ್ತಿಲ್ಲ, ಬೇರೆ ಕಡೆ ಮಾಡೋರೆ.
ಹಾ.
ಎಲ್ಲ ಬನ್ನಿ, ಎಲ್ಲ ಸ್ವೀಕರಿಸಿ ಈಗ.
ಗಾಯ್ಸ್, ಮೈಸೂರು ಬಸ್ ಬಂದಿದೆ, ಫುಲ್ ಖಾಲಿ, ಫುಲ್ ಖಾಲಿ ಗಾಯ್ಸ್. ನೀವು ಇರೋದಿಲ್ಲಿ.
ಹಲೋ.
ಸೊ ನೋಡಿ ಪೀಸ್. ಮೈಸೂರಿಗೆ ಹೋದ ತಕ್ಷಣ ನಿಮಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಟಾಟಾ, ಬಾಯ್.